ಮಾರ್ರೆ.
ನೋಡಿ ಹೆಂಗದೆ ಅಂತ.
ಓಯ್ ಸಖತ್ತುಂಟು ಇದು.
ಅದು ಆ ನೋಡಿ ಹಿಂದ್ಗಡೆ ಲಾಕ್ ಅದೆಯಲ್ಲ, ಅದು ಲಾಕು.
ಹಾಂ ಹಾಂ ಹಾಂ.
ಓಯ್ ಜಾರತಿ ಜಾರತಿ ಕೈ.
ಓಯ್ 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 ಓಯ್, ಸುತ್ತು ಸುತ್ತು. ಬೇಡ ಬೇಡ ಬೇಡ, ಇಟ್ಕೊಂಡು ಇಟ್ಕೊಂಡು ಚೀಲ ಹಾಕಿ.
ಬಾಲ ಹಿಡ್ಕೊಳ, ಬಾಲ ಹಿಡ್ಕೊಳ. ಓಯ್
ಭಾರಿ ಡೇಂಜರ್ ಮಾರ್ರೆ.
ಭಯಂಕರ ಮರ.
ಎಂತ ನೋಡಿ ಹೆಂಗ ಅದೇ ನೋಡಿ ಅದ್ರ ಪವರ್.
ಅದೇ ಅದೇ ಅದೇ. ಚೀಲ ನೋಡಿ, ಸುತ್ತ ಬರೋದು ನೋಡಿ. ಏನು ಸಣ್ಣದ ಮಾರ ಇದು.
ಹಾ ಬಾಲ ಬಾಲ್ ನೋಡಿ, ಬಾಲ ಲಾಕ್ ಮಾಡ್ತದ ಅದು.
ಹಾಂ ಹಾಂ
ಅಲ್ಲ, ಕಾಲಿಗೆ ಎಂತ ಮಾಡಕ್ಕಾಗಲ್ಲ.
ಹಾಂ.
ಅಲ್ಲ, ಬಾಲ ಲಾಕ್ ಮಾಡಿಬಿಡ್ತದ ಅದು.
ಹ್ಮ್ ಹೌದು.
ಮತ್ತೆ ಸಣ್ಣದ ಮಾರ ಇದು. ಹಾಂ,
ತಿಂದ್ರೆ ಮಾತ್ರ ವಾಪಸ್ ತುಪ್ಪುದಯ್ಯ.
ಸಾಕೇನ ಸಾಕು.
ಓಯ್, ಎತ್ತಕ್ಕೆ ಕಷ್ಟ ಅಷ್ಟು.
ಡ್ರಮ್. ಹಾ ಅಷ್ಟು ದೊಡ್ಡ ಅದೇ, ಐವತ್ತು ಕೆಜಿ ಅದೇ.
ಮತ್ತೆ.
ಬರ್ಬೇಕಾ? ಏನು ಸಣ್ಣದಲ್ಲ.